ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ವಿಕಲಚೇತನರ ಇಲಾಖೆ ವತಿಯಿಂದ ಸಾಮಾಜಿಕ ಆಧಾರಿತ ಸಿವಿಲ್ ಯೋಜನೆಯಲ್ಲಿ ದಿವ್ಯಾಂಗರಿಗೆ ಸಾಧನ ಸಲಕರಣೆಗಳನ್ನು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮಂಗಳವಾರ ವಿತರಣೆ ಮಾಡಿದರು. ನಗರದ ರೆಡ್ ಕ್ರಾಸ್ ಭವನದಲ್ಲಿ ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನು ವಿತರಿಸಿ ಮಾತನಾಡಿದ ಸಂಸದರು, ಜಿಲ್ಲೆಯ ಇನ್ನೂರ ಒಂದು ವಿಕಲಚೇತನರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ಮುನ್ನೂರ ನಲವತ್ನಾಲ್ಕು ಸಾಧನ ಸಲಕರಣೆ ವಿತರಣೆ ಮಾಡಲಾಗ್ತಾ ಇದೆ ಎಂದರು. ಜೀವನದಲ್ಲಿ ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿ ಅವಲಂಬಿತರಾಗಿದ್ದಾರೆ. ಈ ನಿಟ್ಟಿನಲ್ಲಿ ವಿಕಲಚೇತನರಿಗೆ ಇನ್ನೂ ಹೆಚ್ಚಿನ ಅವಕಾಶ ನೀಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಅಗತ್ಯ ಸಾಧನ ಉಪಕರಣ ಕಲ್ಪಿಸ್ತಾ ಇದೆ ಎಂದರು.
ನೆಕ್ಸ್ಟ್. ಅಲ್ಲಿ ದೇವಸ್ಥಾನಕ್ಕೆ ನಾಳೆ
ಅದ್ರ ಜೊತೆಗೆ ಸಂಬಂಧಪಟ್ಟಿರುವಂಥದ್ದು ಅವರಿಗೆ ಅನುಕೂಲವಾಗಿ ಒಂದು ಒಳ್ಳೆ ಜೀವನವನ್ನು ಬದುಕಲಿಕ್ಕೆ ಕೆಲವು ಯಂತ್ರಗಳು, ಕೆಲವು ಏಡ್ಗಳು, ಕೆಲವು ಡಿವೈಸ್ಗಳು ಕೊಡೋ ದೃಷ್ಟಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪ್ರಾರಂಭ ಆಯಿತು. ನಂತರ ಪ್ರತಿ ವರ್ಷವೂ ಸಹ ಅಸೆಸ್ಮೆಂಟ್ ಮಾಡಿ ಅಲಿಮ್ಕೋ ಏನು ಸಂಸ್ಥೆ ಇದೆ, ಭಾರತೀಯ ಒಂದು ಸಂಸ್ಥೆ ಅದು, ಅದರ ಮೂಲ ಅದರ ಮೂಲಕ ಅನೇಕರಿಗೆ ಇಂಥ ಒಂದು ಒಳ್ಳೆ ಯಂತ್ರಗಳು ನೀಡ್ತಾ ಬಂದಿದೆ. ಎಲ್ಲರಿಗೂ ಕೂಡ ತಮ್ಮ ಜೀವನದಲ್ಲಿ ಸಹಾಯ ಬೇಕಾಗಿದೆ. ಸಾಮಾನ್ಯರಿಗೂ ಕೂಡ ಯಾವುದೇ ಒಂದು ಸಹಾಯ ಇಲ್ಲದೇನೆ ನಮಗೂ ಕೂಡ ಬದುಕೋದಕ್ಕೆ ಬಹಳ ಕಷ್ಟ. ವಿಶೇಷ ಚೇತನರಿಗೆ ನಮಗಿಂತ ಇನ್ನೊಂದು ಸ್ವಲ್ಪ ಸಹಾಯ ಬೇಕಾಗಿದೆ. ಅದು ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಮತ್ತೆ ಇವತ್ತು ತಾವು ಅಲಿಮ್ಕೋ ಮೂಲಕ ಮತ್ತು ಈ ಅಡಿಪ್ ಸ್ಕೀಮ್ ಮೂಲಕ, ಕೇಂದ್ರ ಸರ್ಕಾರದ ಮೂಲಕ ಇವತ್ತು ನಿಮಗೆ ಲಭ್ಯವಿರ್ತಕ್ಕಂಥ ಎಲ್ಲ ಈ ಯಂತ್ರಗಳ ಮೂಲಕ ನಿಮಗೂ ಕೂಡ ಸಾಮಾನ್ಯರಂತೆ ಸಮಾಜಕ್ಕೆ ಒಂದು ಕೊಡುಗೆ ಕೊಡುವಂಥ ದೃಷ್ಟಿಯಲ್ಲಿ, ನೀವು ಕೂಡ ತಮ್ಮದೇ ಆದಂಥ ಒಂದು ಪರಿಶ್ರಮ ಕೊಡೋ ದೃಷ್ಟಿಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಒಂದು ಸಿದ್ಧರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ.
ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಮಾತನಾಡಿ, ವಿಕಲಚೇತನರಿಗಾಗಿ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದೆ. ಆ ನಿಟ್ಟಿನಲ್ಲಿ ಸ್ವಾಭಿಮಾನಿ ಮತ್ತು ಸ್ವಾವಲಂಬಿ ಬದುಕು ನಡೆಸಲು ಹಲವು ಕಾರ್ಯಕ್ರಮ ಜಾರಿಗೊಳಿಸಿದೆ ಎಂದರು. ಜಿಲ್ಲಾ ವಿಕಲಚೇತನರ ಸಂಘದ ಅಧ್ಯಕ್ಷರಾದ ಮಹೇಶ್ವರ, ನಗರಸಭೆ ಉಪಾಧ್ಯಕ್ಷರಾದ ಮಹೇಶ್ ಜೇನಿ, ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ನಾಪಂಡ ರವಿ ಕಾಳಪ್ಪ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಾರ್ಯಕ್ರಮ ನಿರೂಪಣಾಧಿಕಾರಿ ಪ್ರಸನ್ನ ಕುಮಾರ್, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಕಾಚಾರಿ, ರೆಡ್ ಕ್ರಾಸ್ ಸಂಸ್ಥೆಯ ಸಹ ಕಾರ್ಯದರ್ಶಿ ಮಧುಕರ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.